ಹಾಯ್, ನಮಸ್ಕಾರ, ಹ್ಯಾಪಿ ಹೋಳಿ. ಈ ವರ್ಷ ನಾವು ನಮ್ಮ ಮನೆಯಲ್ಲಿ ಹೋಳಿ ಹಬ್ಬವನ್ನು ತುಂಬ ಸಂತೋಷದಿಂದ ಆಚರಿಸಿದೆವು. ನಮ್ಮ ಮನೆಯವರೆಲ್ಲರೂ ಸೇರಿಕೊಂಡು ಸಿಂಧನೂರಿನ ಅಂಬಾಭವಾನಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವಿಯ ಆಶೀರ್ವಾದವನ್ನು ಪಡೆದು ನಂತರ ಮನೆಗೆ ಬಂದು ನಾವು ಅತಿ ಆನಂದದಿಂದ ನಾವು ಹಬ್ಬದಲ್ಲಿ ಪಾಲ್ಗೊಂಡಿದ್ದೇವೆ. ಇಲ್ಲಿ ನೋಡಿ, ನಮ್ಮ ಫ್ಯಾಮಿಲಿಯವರೆಲ್ಲರೂ ಸೇರಿಕೊಂಡು ಹಿಂದೂ ಪದ್ಧತಿಯಂತೆ ನಾವು ಹೋಳಿ ಹಬ್ಬವನ್ನು ಆಚರಿಸಿದ್ದೇವೆ. ಈ ಹಬ್ಬವನ್ನು ನಮ್ಮ ಪುರಾಣಗಳಲ್ಲಿ ಮನ್ಮಥ ದಹನ ಅಂತ ಹೇಳ್ತಾರೆ.
ಹಸ್ತಿಯ ಏನಪ್ಪ ಹಸ್ತಿಯಾ? ಹಚ್ಚಿರೋ ಸ್ವಲ್ಪ ಹಚ್ಚಿರಿ. ತಗೋ, ನೀರು ಹಾಕವ್ನಿಗೆ. ನೀರು ಹಾಕು ನೀನೇ. ಏ, ಸ್ವಲ್ಪ ಗಾಳಿ ನಿಧಾನ ಹಚ್ಬೇಕು ನೋಡು. ಏನು ಈ ಕಡೆ ಬಾ.
ನಮ್ಮ ಮನೆಯಲ್ಲಿ ನಾನು ಕುಂತಲ್ಲಿಗೆ ಬಂದು ನಮ್ಮ ಹುಡುಗರು ಬಂದು ನನಗೆ ಬಣ್ಣ ಹಚ್ತೀವಿ ಅಂತ ಹೇಳಿದರು.
ಈ ಕಡೆ ಬರ್ರಪ್ಪ, ಬರ್ರಿ.
ನಾನು ಸಂತೋಷದಿಂದ ಸ್ವೀಕರಿಸಿ ಹಚ್ಚಿರಿ ಅಂತೇಳಿ ನಾನು ಆನಂದದಿಂದ ಹಚ್ಚಿಕೊಂಡೆ.
ಹಚ್ತೀರಾ? ಏನ್ರಲ್ಲಿ ಬ್ಯಾಡ, ಸ್ವಲ್ಪ ಸ್ವಲ್ಪ ಹಚ್ಚು.
ಯಾಕಂದರೆ ಇದು ನಮ್ಮ ಪುರಾಣಗಳಲ್ಲಿ ಬರುವ ಶಿವನ ತಪಸ್ಸು ಭಂಗ ಮಾಡುವ ಮನ್ಮಥನ ಕಥೆ ಇದು.
ಸಾಕು ಸಾಕು. ಅವನು ಟ್ಯಾಂಗ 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 ಅಂತ ಬಂದಾಗ ಸಾಕು, ಸ್ವಲ್ಪ ಸ್ವಲ್ಪ ಹಚ್ಬೇಕು ನೋಡು.
ನಮ್ಮ ಹುಡುಗರು ನನಗೆ ಹಚ್ಚಿ ಟ್ಯಾಂಗ್ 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 ಅಂತ ಆಡ್ತಾ ಇದ್ದಾರೆ.
ಸ್ವಲ್ಪ ಹಚ್ಚು.
ಅವ್ರ ಜೊತೆ ನಾನು ಕೂಡ ಆಡಿ ಸಂತೋಷಪಟ್ಟು ಆ ಹುಡುಗರು ಕೂಡ ಹಚ್ಚಿ ನಾನು ಈ ಹಬ್ಬದಲ್ಲಿ ಪಾಲ್ಗೊಂಡೆ.
ಸಾಕು ಸಾಕು ಸಾಕು. ನಾನು ಹಚ್ತೀನಿ. ರೈಟ್, ನೀವು
ನಾನು ಪ್ರತಿ ವರ್ಷ ಈ ಹಬ್ಬಕ್ಕೆ ಹೊಸ ಬಟ್ಟೆಗಳನ್ನು ಹಾಕ್ಕೊಳ್ತೀನಿ, ವೈಟ್ ಆ್ಯಂಡ್ ವೈಟ್.
ರೈಟ್, ಎಲ್ಲರೂ ರೈಟ್. ಇನ್ನೇನು
ಓಕೆ ಹುಡುಗರು, ನಿಮಗೆ ಸಂತೋಷ ಆಯ್ತಲ್ಲ?
ನೀರು ಹಾಕು.
Okay, thank you, bye. ಇನ್ನು ನೀವು ಹಾರಲಿ ಸಿದ್ದಿಕೆ ಬಚ್ಚ ಅಂತೇಳಿ ಆಡೋಕ್ಕೆ ಹೋಗ್ಬೋದು. ಹೀಗೆ ಪ್ರತಿ ವರ್ಷ ನೀವು ಹೋಳಿ ಹಬ್ಬದಲ್ಲಿ ಪಾಲ್ಗೊಂಡು ಉತ್ಸಾಹದಿಂದ ಇರಿ ಎಂದೇಳಿ ಆಶೀರ್ವಾದ ಮಾಡಿದೆ.
ಸಾಕಾ? ಹಾಂ, ರೈಟ್. ನೀನು ಸ್ವಲ್ಪ ಹಚ್ತೀನಿ ಬಾ, ನೀನು ಸ್ವಲ್ಪ ಹಚ್ತೀನಿ ಬಾ.
ಇದಾದ ನಂತರ ಹುಡುಗರೆಲ್ಲರೂ ಸೇರಿ ನನ್ನ ಹತ್ರ ಹಾರಲಿ ಸಿದ್ದಿಕೆ ಬಚ್ಚಗೋಸ್ಕರ ಕಾಣಿಕೆ ಕೊಡಿ ಅಂತ ಹೇಳಿದರು.
ಬಚ್ಚ ಆಡ್ರಿ ಹೋಗಿ. ಇದು ಆರಲ್ಲಿ ಸಿದ್ದಿಗೆ ಬಚ್ಚ ಇಲ್ಲ, ಆರಲ್ಲಿ ಸಿದ್ದಿಗೆ ಬಚ್ಚ ನೀವೆಲ್ಲ ಆಡಬೇಕು.
ನಾನು ಆ ಹುಡುಗರಿಗೆ ಕಾಣಿಕೆಯನ್ನು ಕೊಟ್ಟು ಕಳಿಸಿದೆ.
ಏನು?
ಆ ಹುಡುಗರು ಹಾರಲಿ ಸಿದ್ದಿಕೆ ಬಚ್ಚ ಅಂತೇಳಿ ಡ್ಯಾನ್ಸ್ ಮಾಡಿ ಹೋದರು.
ಹೋಗ್ರಿ.
ಹಾಗೆ ನನ್ನ ಅಳಿಯ ಕೂಡ ನನಗೆ ಮತ್ತೆ ಬಂದು ಹಚ್ಚಿದ, ನಾನು ಅವನಿಗೆ ಹಚ್ಚಿದೆ. ನೋಡಿ, ನಾನು ಈ ವರ್ಷ ಆಡಿದ ಹೋಳಿಯಲ್ಲಿ ನನ್ನ ಉಲ್ಲಾಸ ಉತ್ಸಾಹ ಈ ರೀತಿಯಲ್ಲಿತ್ತು. ಅದಾದ ನಂತರ ಮತ್ತೆ ಹುಡುಗರು ಹೋಳಿ ಹಬ್ಬದ ಒಂದು ಭಾಗವಾದ ಹಾರಲಿ ಸಿದ್ದಿಕೆ ಬಚ್ಚ, ಹಾರಲಿ ಸಿದ್ದಿಕೆ ಬಚ್ಚ ಅಂತೇಳಿ ಬರ್ತಾರೆ.
ಹಾಂ, ಏನು ಬೇಕಪ್ಪ? ಸಿದ್ದಿಗೆ ಬಚ್ಚಕ್ಕೆ ಬೇಕಾ?
ಆ ಹುಡುಗರಿಗೆ ನಾನು ಕಾಣಿಕೆಗಳನ್ನು ಕೊಟ್ಟು ಕಳಿಸಿದೆ.
ತಗೋ. ಹ್ಞೂ, ರೈಟ್, ಹೋಗ್ರಿ, ಎಂಜಾಯ್ ಮಾಡ್ರಿ.
ಆ ಹುಡುಗರು ಮಧ್ಯಾಹ್ನ ಅದನ್ನು ಬಳಸ್ಕೊಳ್ತಾರೆ. ಇದು ಹೋಳಿ ಹಬ್ಬದಲ್ಲಿ ಒಂದು ಸಂಪ್ರದಾಯ ನಮ್ಮ ಕಡೆ. ಅಲ್ಲಿ ನೋಡಿ, ಎಲ್ಲರೂ ಹುಡುಗರು ಹಾರಲಿ ಸಿದ್ದಿಕೆ ಬಚ್ಚ ಆಡ್ತಾ ಇದ್ದಾರೆ. ಬಣ್ಣ ಹಚ್ತೀವಿ, ಇಲ್ಲಾದರೆ ಹಣ ಕೊಡಿ ಅಂತ ಕೇಳ್ತಾರೆ.
ಇಂಥ ಹುಡುಗರಿಗೆ ನಾವು ಸಪೋರ್ಟ್ ಮಾಡಿ ನಾವು ಆ ಹುಡುಗರನ್ನ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತೆ ನೋಡ್ಕೊಳ್ತೇವೆ. ನೀವು ನೋಡ್ಕೋಬೇಕು. ಅದೇ ರೀತಿಯಲ್ಲಿ ನಮ್ಮ ಹುಡುಗ ನಾನು ಚೇರ್ನಲ್ಲಿ ಕುಂತಾಗ ಹಿಂದಿನಿಂದ ಬಂದು ನನಗೆ ಹಚ್ಚೋದಕ್ಕೆ ಎಷ್ಟು ಪ್ರಯತ್ನ ಪಡ್ತಾ ಇದ್ದಾನೆ ನೋಡಿ ಅಲ್ಲಿ ಹುಡುಗ. ಆ ಹುಡುಗನಿಗೂ ಕೂಡ ಬಣ್ಣ ಹಚ್ಚಬೇಕಂತೇಳಿ ತುಂಬ ಬಯಕೆ. ಆ ಬಯಕೆಯನ್ನು ಈಡೇರಿಸಿಕೊಳ್ಳಲು ಅವನು ಮುಳ್ಳಿನ ಗಿಡಗಳ ಸಂದಿನಿಂದ ನನ್ನ ಹತ್ರ ಬರ್ತಾ ಇದ್ದಾನೆ. ನಾನು ಯಥಾ ರೀತಿಯಲ್ಲಿ ಕುಂತಾಗ ಆ ಹುಡುಗ ಬಂದು ನನಗೆ ಹಚ್ಚುವ ಪ್ರಯತ್ನ ಮಾಡ್ತಾನೆ. ನಾನು ಹಚ್ಕೊಂಡೆ. ಇಲ್ಲಿ ನೋಡಿ, ಮತ್ತೊಮ್ಮೆ ಅವನು ಗಿಡಗಳ ಮುಖಾಂತರ ಬರ್ತಾ ಇದ್ದಾನೆ. ಒಂದು ಸರ್ತಿಗೆ ಅವನಿಗೆ ಸಮಾಧಾನ ಆಗಲಿಲ್ಲ, ಮತ್ತೆ ಬರ್ತಾ ಇದ್ದಾನೆ. ಅಲ್ಲಿ ನೋಡಿ, ಬೇಡ ನರಸಿಂಹ, ಹಚ್ಚಬೇಡ ನೀನು. ಹಚ್ತೀಯಾ? ಹಚ್ತೀಯಾ?
ಹಚ್ತೇನೆ.
ಬ್ಯಾಡೋ.
ಏ, ಹಚ್ತೇನಪ್ಪ ನಾನು.
ಆಗಲೇ ಹಚ್ಬಿಟ್ಟಿಲ್ಲಪ್ಪ.
ಹೊಡಿತೇನಪ್ಪ ನಿನ್ನ.
ಮತ್ತೆ ಹಚ್ತೀಯಾ?
ಹಾಂ.
ಹಚ್ಬೇಕು ನೋಡು, ಸ್ವಲ್ಪ ಹಚ್ಬೇಕು ನೋಡು. ಹ್ಞೂ, ಬಾ.
ಹಚ್ತೇನೆ ನೋಡ್ತಾ.
ಹ್ಞೂ, ಬಾ ಬಾ ಬಾ. ರೈಟ್. ಹಾಂ, ಬೇಡಪ್ಪ ಬೇಡ, ಹಚ್ಕೊಂತೀನಿ ಹಚ್ಕೊಂತೀನಿ, ಹೊಡಿಬೇಡ, ಕಟ್ಟಿಗೆ ತರಬೇಡಪ್ಪ, ಹಚ್ಕೊಂತೀನಿ ಆಯ್ತಾ? ಬಾ. Right right, okay, right.
Right.
Right right.